ಹಲೋ ಎಲ್ಲರಿಗೂ ನಮಸ್ಕಾರ, Lakshmi Ramu kitchen ಗೆ ಸ್ವಾಗತ. ಇವತ್ತು ನಾನು ಬೆಣ್ಣೆ ಕಾಯಿಸಿ ತುಪ್ಪ ಹೇಗೆ ತೆಗೆಯೋದು ಅಂತ ತೋರಿಸ್ತೀನಿ. ಕೆಲವರಿಗೆ ಬೆಣ್ಣೆ ಕಾಯಿಸಿ ತುಪ್ಪ ತೆಗೆಯೋದು ಬರೋಲ್ಲ, ಅಂಥವರು ಇದನ್ನು ನೋಡಿದ್ರೆ ನೀವು ಸುಲಭವಾಗಿ ನೀವೇ ಬೆಣ್ಣೆ ಕಾಯಿಸ್ಕೋಬೋದು. ಸ್ವಲ್ಪನೂ ಹೆಚ್ಚು ಕಡಿಮೆ ಆಗ್ತದೆ, ತುಪ್ಪ ಚೆನ್ನಾಗಿ ಬರುತ್ತೆ. ನೋಡಿ, ಇದು ಎರಡು ಸೇರಷ್ಟು ಬೆಣ್ಣೆ ಇದೆ. ಅದು ಅಂದಾಜು ಒಂದು ಕೆ ಜಿ ಅಂತ ಅಂದ್ಕೊಳ್ಳಿ, ಅಷ್ಟಿದೆ ಅನಿಸುತ್ತೆ. ನಾವು ಸೇರು ಲೆಕ್ಕದಲ್ಲಿ ತೊಗೊಂಡಿದ್ವಿ. ಅದನ್ನು ಕಾಯಕ್ಕಿಟ್ಟು ನಂತರ ಇಲ್ಲಿ ಒಂದು ಚಿಕ್ಕ ಸ್ಪೂನಲ್ಲಿ ಮೆಂತ್ಯ ಅದನ್ನು ಹುರ್ಕೋಬೇಕು ಕೆಂಪಿಗೆ. ಅಷ್ಟರಲ್ಲಿ ನೋಡಿ, ಇಲ್ಲಿ ಬೆಣ್ಣೆ ಕರಗಕ್ಕೆ ಶುರುವಾದಾಗ ಒಂದೇ ಒಂದು ಕಲ್ಲಷ್ಟು ಉಪ್ಪನ್ನು ನಾವು ಅದಕ್ಕೆ ಸೇರಿಸ್ಕೋಬೇಕು ಬೆಣ್ಣೆಗೆ. ಈಗ ನೋಡಿ, ಮೆಂತ್ಯ ಕೆಂಪಗೆ ಹುರಿಬೇಕು, ಮೀಡಿಯಮ್ ಫ್ಲೇಮಲ್ಲೇ, ಕಪ್ಪಾಗಬಾರ್ದು. ಮೆಂತ್ಯ ಚೆನ್ನಾಗಿ ಕೆಂಪಗಾದ ನಂತರ ಸ್ಟವ್ ಆಫ್ ಮಾಡಿ ಒಂದು ಮೂರು ಏಲಕ್ಕಿ ಕಾಯಿನ ನಾನು ಸೇರಿಸ್ತಾ ಇದ್ದೀನಿ. ಇದನ್ನು ತಣ್ಣಗಾದ ಮೇಲೆ ನಾವು ಕುಟ್ಟಿ ಪುಡಿ ಮಾಡಬೇಕಾಗುತ್ತೆ. ಈ ರೀತಿ ಮಾಡೋದ್ರಿಂದ ತುಪ್ಪ ತುಂಬ ಪರಿಮಳವಾಗಿ ಗಮ್ ಅಂತ ಇರುತ್ತೆ. ನೋಡಿ, ಈಗ ಬೆಣ್ಣೆ ಚೆನ್ನಾಗಿ ಕುದಿಯೋಕ್ಕೆ ಶುರುವಾಗಿದೆ. ಐದು ನಿಮಿಷದಲ್ಲೆಲ್ಲ ಇದು ತುಪ್ಪ ನಾವು ಕಾಯಿಸ್ಕೋಬೋದು. ಬೆಣ್ಣೆ ಚೆನ್ನಾಗಿದ್ದರೆ, ನೀರಿನಂಶ ಕಡಿಮೆ ಇದ್ದರೆ ಬೇಗ ತುಪ್ಪ ಬಂದುಬಿಡುತ್ತೆ. ಹಾಗಾಗಿ ನೋಡ್ಕೋತಾ ಇರಬೇಕು. ನೋಡಿ, ಇಲ್ಲಿ ಇನ್ನೇನು ತುಪ್ಪ ಬರೋ ಸ್ಟೇಜಲ್ಲಿದೆ ಈ ರೀತಿ ನೊರೆ ಕಟ್ಟಿದಾಗ. ಆಗ ನಾವು ಮೆಂತ್ಯ ಮತ್ತು ಏಲಕ್ಕಿನ ಕುಟ್ಟಿ ಪುಡಿ ಮಾಡಿದ್ವಲ್ಲ, ಅದನ್ನು ಸೇರಿಸ್ಕೊಂಡು ಸ್ವಲ್ಪ ಒಂದು ಚಿಟಿಕೆಯಷ್ಟು ನಾನು ಅರಿಶಿನ ಸೇರಿಸ್ತಾ ಇದ್ದೀನಿ. ಬಣ್ಣ ಸ್ವಲ್ಪ ಹೆಚ್ಚಿಗೆ ಬೇಕು ಅನ್ನೋರು ಇನ್ನು ಸ್ವಲ್ಪ ಅರಿಶಿನ ಸೇರಿಸ್ಕೋಬೋದು. ನಾನಿಲ್ಲಿ ಸ್ವಲ್ಪನೇ ಸೇರಿಸಿದ್ದೀನಿ. ನಂತರ ಕೊನೆಗೆ ನಾವು ಒಂದು ಸ್ವಲ್ಪ ಕರಿಬೇವಿನ ಸೊಪ್ಪು, ಒಂದು ವೀಳ್ಯದೆಲೆ ಎರಡನ್ನೂ ಸಹ ನಾವು ದಪ್ಪ ದಪ್ಪ ಕುಟ್ಟಿ ಹಾಕ್ಬೋದು, ಅಥವಾ ಎರಡನ್ನು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಸಹ ನಾವು ಹಾಕ್ಕೋಬೋದು. ಇದು ಹಾಕೋದ್ರಿಂದ ತುಪ್ಪದ ಪರಿಮಳ ತುಂಬ ಚೆನ್ನಾಗಿರುತ್ತೆ. ನೋಡಿ, ಈ ರೀತಿ ಹಾಕಿದ ತಕ್ಷಣ ಚಿಟ ಚಿಟ ಅಂತ ಶಬ್ದ ಬರುತ್ತೆ. ನಾವು ಒಗ್ಗರಣೆ ಕರಿಬೇವು ಹಾಕಿದಾಗ ಹೇಗಾಗುತ್ತೋ ಆ ರೀತಿ ಬರುತ್ತೆ. ಈಗ ತುಪ್ಪ ಬಂದಿದೆ ಅಂತ. ಈ ಸಮಯದಲ್ಲಿ ನಾವು ಸ್ವಲ್ಪ ಮಜ್ಜಿಗೆನ ಸೇರಿಸ್ಕೋಬೇಕು. ನೀರು ಮಜ್ಜಿಗೆನ ಸ್ವಲ್ಪ ಸೇರಿಸ್ಕೊಂಡ್ರೆ ಈ ಶಬ್ದ ಬರ್ತಾ ಇದೆಯಲ್ಲ, ಈ ಶಬ್ದ ಎಲ್ಲ ಬಂದು ಚಿಟ ಚಿಟ ಅನ್ನೋ ಶಬ್ದ ಬಂದು ನಿಂತ ಮೇಲೆ ಈ ರೀತಿ ಮೇಲೆ ನೊರೆ ಕಟ್ಟುತ್ತೆ. ಈಗ ಪರ್ಫೆಕ್ಟಾಗಿ ತುಪ್ಪ ಬಂದಿದೆ ಅಂತ ಸ್ಟವ್ ಆಫ್ ಮಾಡ್ಕೊಬೇಕು. ಒಂದು ಐದು ನಿಮಿಷ ತಣ್ಣಗಾಗ್ಬಿಟ್ಟ ನಂತರ, ಅಂದರೆ ಬಿಸಿ ಇರಬೇಕಾದ್ರೇ ತುಪ್ಪ ಸೋಸ್ಕೋಬೇಕು. ತಣ್ಣಗಾಗ್ಬಿಟ್ರೆ ತುಪ್ಪ ದಪ್ಪ ಆಗಿಬಿಡುತ್ತೆ, ಸೋಸಿದ್ರೆ ಜಾಲರಿಲಿ ಇಳಿಯೋದಿಲ್ಲ. ಸ್ಟೀಲ್ ಜಾಲರಿಲಿ ಸ್ವಲ್ಪ ಬಿಸಿ ಇರಬೇಕಾದ್ರೇ ನಾವು ಸೋಸ್ಕೋಬೇಕಾಗುತ್ತೆ. ಸೋಸ್ಕೊಂಡಿದ ತಕ್ಷಣ ನಾವು ಬಾಕ್ಸ್ದು ಮುಚ್ಚಳ ಮುಚ್ಕೋಬಾರ್ದು, ನೀರು ಬಿಟ್ಬಿಡುತ್ತೆ. ತಣ್ಣಗಾಗೋವರೆಗೂ ಹಾಗೇ ಬಾಯಿ ತೆರೆದಿಡಬೇಕು. ತಣ್ಣಗಾದಮೇಲೆ ಬಾಯಿ ಮುಚ್ಚಿ ಮುಚ್ಚಳ ಮುಚ್ಚಿ ಎತ್ತಿಟ್ಕೋಬೋದು. ಎಷ್ಟು ದಿನ ಆದರೂ ಕೆಡೋದಿಲ್ಲ. ಪರಿಮಳನೂ ಅಷ್ಟೇ ತುಂಬ ಚೆನ್ನಾಗಿರುತ್ತೆ. ಏನಾದರೂ ಬೆಣ್ಣೆ ಕಾಯಿಸ್ಕೋಬೇಕು, ತುಪ್ಪ ಮಾಡ್ಕೋಬೇಕು ಅಂದರೆ ಈ ರೀತಿ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿ ಬರುತ್ತೆ. ನನ್ನ ಚಾನೆಲ್ನ ಹೀಗೆ ನೋಡ್ತಾಯಿರಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ, thank you, bye. ಎಲ್ಲರಿಗೂ ನಮಸ್ಕಾರ.